ಗುಂಡಪ್ಪರವರಿಗೆ ಕುವೆಂಪುರವರಿಗೆ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಆಟೋ ಚಾಲಕ ಘಟಕದ ವತಿಯಿಂದ ಏನು ಈ ಡ್ರೈವರ್ ಡ್ರೈವರ್ಗಳಿಗೆ ಮುನ್ನೂರು ಜನಕ್ಕೆ ಇನ್ಸೂರೆನ್ಸ್ ಕಾರ್ಡ್ಗಳನ್ನ ವಿತರಣೆ ಮಾಡಿಕೆ ಈಗ ಆಗಮಿಸಿದ್ದೀರಾ ಅದೇ ರೀತಿ ವೇದಿಕೆ ಮೇಲೆ ಆಸೆರಾಗಿರುವಂತಹ ನಮ್ಮ ಮುಳುಬಾಗಿಲು ತಾಲೂಕಿನ ಸಮಾಜ ಸೇವಕರಾಗಿರುವಂತಹ ಆದಿನಾರಾಯಣನವರು ಅದೇ ರೀತಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿರುವಂತಹ ನೀಲ್ಗಡೆ ಗೌಡ ಅಣ್ಣನವರು ಅದೇ ಟೌನ್ ಬ್ಲಾಕ್ ನ ಅಧ್ಯಕ್ಷರಾಗಿರುವಂತಹ ಅಮಾನಣ್ಣನವರು ಮತ್ತೆ ನಮ್ಮ ವಕೀಲರ ಜಯಪ್ಪನವರು ಬಾಮ್ ಅಣ್ಣನವರು ಮತ್ತೆ ರಾಮಲಿಂಗಾರೆಡ್ಡಿ ಅಣ್ಣನವರು ಮತ್ತೆ ರಾಜೇಂದ್ರ ಗೌಡ ಅಣ್ಣನವರು ಮತ್ತೆ ಗುಜಣ್ಣ ಮಂಜಣ್ಣನವರು ಸುಹೇಲ್ ಅಣ್ಣನವರು ಉಮಾಶಂಕರ ಅಣ್ಣನ ಅದೇ ರೀತಿ ನಮ್ಮ ಕೋಲಾರ ಜಿಲ್ಲಾ ಅಧ್ಯಕ್ಷರಾಗಿರುವಂತಹ ರಾಘವೇಂದ್ರ ಅಣ್ಣನವರು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಈ ಒಂದು ಆಟೋ ಚಾಲಕರ ಘಟಕದ ಅಧ್ಯಕ್ಷರಾಗಿರುವಂತಹ ವಸಿಣ್ಣ ವಸಿ ಬಣ್ಣನವರು ಅದ್ರ ಜೊತೆಗೆ ಎಲ್ಲಾ ಸದಸ್ಯರು ಕೂಡ ಈ ಕಾರ್ಯಕ್ರಮ ಭಾಗಿಯಾಗಿದ್ದೀರಾ ಅದ್ರ ಜೊತೆಗೆ ನೀನ್ ತಾವೆಲ್ಲರೂ ಕೂಡ ಆಟೋ ಚಾಲಕರು ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ತಾವೆಲ್ಲರೂ ಹೆಚ್ಚಾಗಿ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ ಯಾಕಂದ್ರೆ ಹಿರಿಯರು ಎಲ್ಲರೂ ಕೂಡ ವೇದಿಕೆ ಮೇಲೆ ಆಸೆನಾಗಿದ್ದಾರೆ ಎರಡು ಮಾತನ್ನ ನಾನು ಭಾಷಣ ಮುಗಿಸ್ತೀನಿ ಏನು ಆಟೋ ಚಾಲಕರಿದ್ದಾರೆ ಎಲ್ಲರೂ ಕೂಡ ಬಡತನದಿಂದ ಬಂದು ವಿದ್ಯಾವಂತನ ತನ್ನ ಮಕ್ಕಳನ್ನ ಒಂದು ಒಳ್ಳೆಯ ಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕು ಒಳ್ಳೆಯ ಒಂದು ದಾರಿಯ ಕರ್ಕೊಂಡು ಹೋಗ್ಬೇಕು ಅನ್ನೋ ಮನೋಭಾವನೆ ಇಟ್ಕೊಂಡು ಅವರ ಜೀವನವನ್ನ ಸಾಗಿಸ್ತಿರ್ತಾರೆ ಅದರ ಜೊತೆಗೆ ಮೂವತ್ತು ಐವತ್ತು ನೂರು ರೂಪಾಯಿಗಳನ್ನ ಅವರು ಸಂಪಾದನೆ ಮಾಡಿ ಜೀವನ ಸಾಗಿಸಿದ್ದಾರೆ ಅಸ್ಮಾತ್ ಏನಾದರೂ ಅವ್ರ ಹೆಚ್ಚು ಕಡಿಮೆ ಆದಾಗ ಅವರ ಒಂದು ಕುಟುಂಬಸ್ಥರಿಗೆ ಈ ಕಾರ್ಡ್ ಮುಖಾಂತರ ಕಾರ್ಡ್ ಆ ಒಂದು ಕಾರ್ಡ್ ಮುಖಾಂತರ ಅವರ ಕುಟುಂಬಸ್ಥರಿಗೆ ಐದು ಲಕ್ಷ ರೂಪಾಯನ್ನ ಪರಿಹಾರವನ್ನ ನಮ್ಮ ಕರ್ನಾಟಕ ಸರ್ಕಾರ ಏನು ಮಾಡಿದ್ದು ಮಾಡಿದ ನಾವು ತಿಳಿಸಿಕೊಂಡು ಈ ಕಾರ್ಯಕ್ರಮವನ್ನ ನಾವು ಮುನ್ನೂರು ಜನಕ್ಕೆ ಮಾಡಿಕೊಟ್ಟಿದ್ದೀವಿ ಅದ್ರ ಜೊತೆಗೆ ಏನಾದ್ರು ಒಂದು ಆಕ್ಸಿಡೆಂಟ್ ಆದಾಗ ಆಗೋದು ಬೇಡ ಆದಾಗ ಒಂದು ಹಾಸ್ಪಿಟ್ಲಿನ ಖರ್ಚಿಗೆ ಐವತ್ ಸಾವಿರ ರೂಪಾಯಿಂದ ಒಂದು ಲಕ್ಷ ರೂಪಾಯಿ ವರ್ಗೂ ಅವ್ರ ಹಾಸ್ಪಿಟ್ಲಿಗೆ ಖರ್ಚಿಗೆ ಒಂದು ಸಹಾಯ ಆಗುತ್ತೆ ಅಂತ ಏನು ಕಾಂಗ್ರೆಸ್ ಸರ್ಕಾರ ಮತ್ತೆ ಕಾರ್ಮಿಕರ ಇಲಾಖೆ ವತಿಯಿಂದ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದು ನಾವಿಗ್ರೂ ತಿಳ್ಕೊಂಡು ಈ ಕಾರ್ಯಕ್ರಮಕ್ಕೆ ಈ ರೀತಿ ನಾವು ಮಾಡಿದೀವಿ ಆಟೋ ಘಟಕದ ವತಿಯಿಂದ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ನಾನು ಗಣ್ಣರಲ್ಲಿ ಎಲ್ಲರೂ ಹೇಳಿದಾಗ ಖಂಡಿತವಾಗ್ಲು ನಿಮ್ಮ ಕಾರ್ಯಕ್ರಮಕ್ಕೆ ನಾವು ಖಂಡಿತವಾಗ್ಲು ಬಂದು ಭಾಗವಹಿಸಿ ಆ ಯಶಸ್ವಿ ಮಾಡಿ ಅಂತ ಹೇಳಿದ್ರು ಯಶಸ್ವಿ ಮಾಡ್ತೀವಿ ಅಂತ ಹೇಳಿದ್ರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ಅಭಿನಂದನೆ ಹೇಳ್ತೀನಿ ಬೇರೆ ಯಾರೋ ಒಬ್ರು ಹೇಳ್ತಿದ್ರು ಏನಪ್ಪಾ ನೀನು ಆಟೋ ಡ್ರೈವರ್ನ ಕರ್ನಾಟಕ ರಕ್ಷಣಾ ವೇದಿಕೆ ಆಟೋ ಘಟಕ ಅಧ್ಯಕ್ಷ ಮಾಡಿದೀಯಾ ಅಂತ ನಾನು ಅವ್ರಿಗೆ ಕೇಳ್ತೀನಿ ಅಲ್ಲಪ್ಪ ಆಟೋ ಡ್ರೈವರು ಮಕ್ಕಳು ಬೆಳಿಬಾರ್ದ ಆಟೋ ಡ್ರೈವರ್ ಮಕ್ಕಳು ವಿದ್ಯಾವಂತರ ಆಗ್ಬಾರ್ದ ಆಟೋ ಡ್ರೈವರ್ ಮಕ್ಕಳು ಏನ್ ಡಾಕ್ಟರ್ ಆಗ್ಬಾರ್ದಾ ಆಟೋ ಡ್ರೈವರ್ ಮಕ್ಳು ಇಂಜಿನಿಯರ್ ಆಗಬಾರ್ದ ಆಟೋ ಡ್ರೈವರ್ ಮಕ್ಕಳು ಎಸ್ ಪಿ ಆಗಬಾರ್ದ ಆಟೋ ಡ್ರೈವರ್ ಮಕ್ಕಳು ಡಿ ಸಿ ಆಗಬಾರ್ದ ಆಟೋ ಡ್ರೈವರ್ ಮಕ್ಕಳು ಎಂ ಎಲ್ ಎ ಆಗಬಾರ್ದ ಆಟೋ ಡ್ರೈವರ್ ಮಕ್ಕಳು ಒಂದು ಒಳ್ಳೆಯ ಸಮಾಜಕ್ಕೆ ಸೇವರಾಗಿ ಒಂದು ಜನನ ಒಳ್ಳೇದಲ್ಲೇ ಕರ್ಕೊಂಡು ಹೋಗಬಾರ್ದ ಇದನ್ನ ನಾವು ಕೇಳ್ತೀನಿ ಅವರು ನಾನು ಆರ್ಮುಖ ಆರ್ಮುಗಮಣ್ಣ ನಾನು ಗೌರವಾಧ್ಯಕ್ಷ ಮಾಡಿದ್ದೆ ಅವ್ರಿಗೂ ಕೂಡ ಹಲವಾರು ರೀತಿಯಲ್ಲಿ ಟಿಕೆಟ್ ಬಂತು ನಾನು ಹೇಳೋದಿಷ್ಟೇ ಕಾಣ್ ಏರಿಯವರು ಯಾವತ್ತೂ ಕಾಲ್ ಕೈಗಳಲ್ಲಿ ಇರ್ತಾನೆ ಹೊತ್ತು ಯಾವತ್ತೂ ಕೂಡ ಮುಂದೆ ಬರಲಿಕ್ಕೆ ಸಾಧ್ಯ ಆಗಲ್ಲ ಏನು ಈಗಲೂ ಮಾತಾಡ ನಾವು ಮುಂದೆ ಹೋಗಿ ಹೋಗ್ತಾನೆ ಆದ್ದರಿಂದ ಈ ಒಂದು ಸಂದರ್ಭದಲ್ಲಿ ಆಟೋ ಚಾಲಕರಿಗೆ ಅದೇ ರೀತಿ ಎಲ್ಲ ನಮ್ಮ ಸ್ನೇಹಿತ ಕೂಡ ಆಗಮಿಸಿದ್ದೀರಾ ತಮಗೆಲ್ರಿಗೂ ಕೂಡ ವಿಶೇಷವಾಗಿ ಧನ್ಯವಾದಗಳು ಹೇಳ್ತಾ ನನ್ನ ಈ ಒಂದು ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆಲ್ರಿಗೂ ಕೂಡ ನಾನು ಗಮನನ ಅಮ್ಮನ ಅವರ ಸೆಳೆತಾ ಹೋಗ್ತಾರೆ ಅದು ಎಲ್ರೂನು ಎವರೂ ಕೂಡ ರುಪೂರ್ವಕ ಧನ್ಯವಾದಗಳು ಹೇಳ್ತಾ ಮಾಧ್ಯಮ ಮಿತ್ರರು ಪತ್ರಕರ್ತರು ಎಲ್ಲರೂ ಬಂದಿದ್ದಾರೆ ನಮಗೆಲ್ಲರನ್ನು ಧನ್ಯವಾದಗಳಂತ ನಾನು ಹೇಳಿ ಮಾತನ್ನ ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮತ್ತೆ ನಮಸ್ಕಾರ